2025-26ನೇ ಸಾಲಿನ 15 ದಿನಗಳ ಸೇತು ಬಂದ ತರಗತಿ 10 ವಿಷಯ ಗಣಿತ. ಈಗಾಗಲೇ ಈ ಒಂದು 10ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ನಾನು ಈ ಒಂದು 10ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಅಪೇಕ್ಷಿತ ಕಲಿಕಾ ಫಲಗಳು ಈಗಾಗಲೇ ಒಂದನೇ ವಿಡಿಯೋದಲ್ಲಿ ಎಲ್ಲ ಈ ಒಂದು ಸಾಮರ್ಥ್ಯಗಳ ಪಟ್ಟಿಯನ್ನು ನಾನು ನೀಡಿದ್ದೇನೆ. ಅದೇ ರೀತಿ ಸೇತುಬಂಧ ಕಾರ್ಯ ಚಟುವಟಿಕೆಗಳ ಕಲಿಕಾ ಫಲಗಳು ದಿನವಹಿಯನ್ನ ನೀಡಿದ್ದೇನೆ. ಇದನ್ನು ವಿಡಿಯೋ ಒಂದರಲ್ಲಿ ಇದನ್ನು ತಾವು ನೋಡ್ಕೊಳ್ಬಹುದು. ಅದೇ ರೀತಿ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ 10ನೇ ತರಗತಿ ಗಣಿತ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೇತು ಬಂದದ್ದು. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಒಂದು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅದರ ಜೊತೆಗೆ ಸಾಮರ್ಥ್ಯಗಳ ಪಟ್ಟಿ, ಚಟುವಟಿಕೆಗಳನ್ನ ಈಗಾಗಲೇ ಒಂದನೇ ವಿಡಿಯೋದಲ್ಲಿ ನೋಡಿದ್ದೇವೆ. ಇಂದು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ 10ನೇ ತರಗತಿ ಗಣಿತ ಸಾಫಲ್ಯ ಪರೀಕ್ಷೆ ಅಂದ್ರೆ ಈ ಸಾಫಲ್ಯ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಒಟ್ಟು 10 ಸಾಮರ್ಥ್ಯಗಳನ್ನು ತೆಗೆದುಕೊಳ್ಳಲಾಗಿದೆ. ಆ 10 ಸಾಮರ್ಥ್ಯಗಳಲ್ಲಿ ಒಂದೊಂದು ಸಾಮರ್ಥ್ಯಕ್ಕೆ ಮೂರು ಮೂರು ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಕೂಡ ಇದರ ಬಗ್ಗೆ ನಾನು ವಿವರಣೆಯನ್ನು ನೀಡಿದ್ದೇನೆ. ಈ ಮೂರರಲ್ಲಿ ಎರಡು ಪ್ರಶ್ನೆಗಳನ್ನ ಸರಿಯಾಗಿ ಉತ್ತರಿಸಿದ್ರೆ ಅದನ್ನ ಎ ಅಂತ ಹಾಕೊಳ್ಬೇಕು, ಇಲ್ಲದೆ ಇದ್ದರೆ ಅದನ್ನ ಬಿ ಅಂತಕ್ಕಂಥದ್ದನ್ನ ತೆಗೆದುಕೊಳ್ಬೇಕು. ಈಗ 10 ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಆ ಒಂದು ಪ್ರಶ್ನೆ ಪತ್ರಿಕೆ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಭಿನ್ನ ರಾಶಿಗಳ ಸಂಕಲನ. ಇಲ್ಲಿ ಭಿನ್ನ ರಾಶಿಗಳನ್ನು ಕೊಡಲಾಗಿದೆ, ಅವುಗಳನ್ನು ಸಂಕಲನ. ಬಿ ಭಿನ್ನ ರಾಶಿಗಳ ವ್ಯವಕಲನ, ಅವುಗಳನ್ನು ಸಂಕ್ಷೇಪಿಸಿ ಅಂತಕ್ಕಂಥದ್ದು. ಅಂದ್ರೆ ಸಂಕಲನ ಮತ್ತು ವ್ಯವಕಲನಗಳನ್ನು ಒಳಗೊಂಡಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಎರಡನೇ ಪ್ರಶ್ನೆ ಗುಣಿಸಿ ಅಂತ ಭಿನ್ನ ರಾಶಿಗಳ ಗುಣಾಕಾರ, ಭಾಗಾಕಾರ ಮತ್ತೆ ಗುಣಾಕಾರ ಮತ್ತು ಭಾಗಾಕಾರವನ್ನು ಒಳಗೊಂಡಿರ್ತಕ್ಕಂಥ ಭಿನ್ನ ರಾಶಿಗಳನ್ನು ಸಂಕ್ಷೇಪಿಸ್ತಕ್ಕಂಥದ್ದು. ಮೂರನೇದು 16ರ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯಿರಿ. ಬಿ 80ರ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯಿರಿ. ಸಿ 210ರ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯಿರಿ. ಇನ್ನು ನಾಲ್ಕನೇ ಪ್ರಶ್ನೆ ಏಕಪದದಿಂದ ಏಕಪದ ಬೀಜಗಣಿತದಲ್ಲಿ ಬರ್ತಕ್ಕಂಥ ಏಕಪದದಿಂದ ಏಕಪದಗಳ ಗುಣಲಬ್ಧ ಅಂದ್ರೆ 3x² into 5x ನ ಗುಣಲಬ್ಧವನ್ನು ಕಂಡುಹಿಡ್ರಿ. ಇಲ್ಲಿ ಏಕಪದದಿಂದ ದ್ವಿಪದದ ಗುಣಾಕಾರವನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ. ಏಕಪದದಿಂದ ಅಂದ್ರೆ ಗುಣಾಕಾರವನ್ನು ಮಾಡುವಂಥದ್ದು, ಬೀಜೋಕ್ತಿಗಳ ಗುಣಾಕಾರ. ಇಲ್ಲಿ 2x plus 5y into 5x plus 3y ಗುಣಲಬ್ಧವನ್ನು ದ್ವಿಪದದಿಂದ ದ್ವಿಪದ ಗುಣಾಕಾರ. ಇನ್ನು ಐದನೇ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಬಹುಪದೋಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಬಹುಪದೋಕ್ತಿಯ ಡಿಗ್ರಿ ಎಷ್ಟು? ಈ ಕೊಟ್ಟಿರುವಂತಹ 2 minus 4y plus 3x ಈ ಬಹುಪದೋಕ್ತಿ ಎಂಥ ವಿಧೇಯ ಅಂತದ್ದು. ಈ ಸಿದು p of x is equal to 2x minus 4 ಆದರೆ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡ್ರಿ. ಇನ್ನು ಆರನೇದು ತ್ರಿಭುಜಗಳ ಸರ್ವಸಮತೆ ಮೂರು ನಿಬಂಧನೆಗಳನ್ನು ಬರೀರಿ. ಈ ಸಂಕೇತವನ್ನ ಸೂಚಿಸ್ತಕ್ಕಂಥ ಇದರ ಹೆಸರು ಏನಾದ್ರೂ ಸರ್ವಸಮ ಅಂತಕ್ಕಂಥ ಉತ್ತರವನ್ನು ಬರೀತಕ್ಕಂಥದ್ದು. ಕೆಳಗಿನವುಗಳಲ್ಲಿ ಸರ್ವಸಮ ತ್ರಿಭುಜಗಳ ಜೋಡಿಗಳನ್ನು ಗುರುತಿಸಿ ನಿಬಂಧನೆಯನ್ನು ಬರೆಯಿರಿ. ಎರಡು ತ್ರಿಭುಜಗಳು ಸರ್ವಸಮ ಆಗ್ತಾ ಇವೆ. ಆ ಸರ್ವಸಮ ಆಗ್ತಕ್ಕಂಥ ತ್ರಿಭುಜಗಳು ಎರಡು ಯಾವ್ಯಾವ? ನಾಲ್ಕಿವೆ. ಎರಡರ ಒಂದು ಗುಂಪು, ಎರಡರ ಒಂದು ಗುಂಪು ಆಗ್ತಾ ಇದೆ. ಆ ಎರಡರ ಗುಂಪುಗಳ ಒಂದು ಗೂಡಿಸಿ ಅದು ಯಾವ ನಿಬಂಧನೆಯಿಂದ ಅದು ಸರ್ವಸಮ ಆಗಿದೆ ಅನ್ನುವಂಥದ್ದು ಬರೀಬೇಕು. ಇನ್ನು ಏಳನೇದು, ಇಲ್ಲಿ ಕೊಟ್ಟಿರುವ ದತ್ತಾಂಶಗಳಿಗೆ ಅನುಗುಣವಾಗಿ ಇಲ್ಲಿ ಸರಾಸರಿಯನ್ನ ಕಂಡುಹಿಡಿಬೇಕು. ಇಲ್ಲಿ ಕೊಟ್ಟಿರತಕ್ಕಂಥ ದತ್ತಾಂಶಗಳಿಗೆ ಅನುಗುಣ ಅಂದ್ರೆ ಮಾರ್ಚ್ ತಿಂಗಳ 10 ದಿನಗಳ ತಾಪವನ್ನು ಇಲ್ಲಿ ಕೊಡಲಾಗಿದೆ. ಇವುಗಳಿಗೆ ಬಹುಲಕವನ್ನ ಕಂಡುಹಿಡಿಬೇಕು ಬಿ ಪ್ರಶ್ನೆಗೆ. ಸಿ ಪ್ರಶ್ನೆಗೆ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡಿಬೇಕು ಕೊಟ್ಟಿರುವ ದತ್ತಾಂಶಗಳನ್ನು ತೆಗೆದುಕೊಂಡು. ಎಂಟನೇದು, ಕಾರ್ಟೀಸಿಯನ್ ಸಮತಲದಲ್ಲಿ ಪ್ಲಸ್ ಪ್ಲಸ್ ಯಾವ ಚತುರ್ಥಕದಲ್ಲಿ ಬರುತ್ತದೆ? ಬಿ the Cartesian ಸಮತಲದ ಮೇಲೆ 3 -3 4 0 -2 1 ಈ ಬಿಂದುಗಳನ್ನ ಗುರುತಿಸಿ. ಸಿ the Cartesian ಸಮತಲದ ಮೇಲೆ ಎರಡನೇ ಚತುರ್ಥಕ ಅಂದ್ರೆ ಈಗ ಇದು ಒಂದನೇ ಚತುರ್ಥಕ ಇರುತ್ತೆ, ಈ ಕಡೆ ಎರಡನೇ ಚತುರ್ಥಕ ಇರುತ್ತೆ. ಇದರಲ್ಲಿ ಬರುವಂತ ಚಿಹ್ನೆಗಳು ಯಾವ ಇರ್ತಾವ ಅಂತಕ್ಕಂಥ ಆ ಚಿಹ್ನೆಗಳನ್ನ ಬರೀತಕ್ಕಂಥದ್ದು. ಅಂದ್ರೆ ಈ ಗ್ರಾಫ್ನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಇನ್ನು ಒಂಬತ್ತನೇದು, 14 ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥದ್ದು. ಬೀದ ಪಾದ 6 ಸೆಂಟಿಮೀಟರ್, ಎತ್ತರ 8 ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣ, ಸಮಬಾಹು 6 ಸೆಂಟಿಮೀಟರ್ ಬಾಹು ಇರುವ ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥದ್ದು. ಇನ್ನು 10ನೇ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂತಹ 3 ABC ಕೆಳಗಿನ ಅಂದ್ರೆ ಓ ಏನಿಲ್ಲಿ ವೃತ್ತದ ಕೇಂದ್ರ, OC ತ್ರಿಜ್ಯ ಅಂತಕ್ಕಂಥ ಉತ್ತರ ಬರೀಬೇಕು. PQ ಏನನ್ನ ಸೂಚಿಸುತ್ತೆ ಅಂದ್ರೆ ಜ AB ವ್ಯಾಸ ಅಂತಕ್ಕಂಥ ಉತ್ತರ. ಇನ್ನು ಅಧಿಕ ತ್ರಿಜ್ಯಾಂತರ ಖಂಡವನ್ನ ಗುರುತಿಸಿ ಅಂತ ಕೇಳಿದ್ರೆ ಇದು ತ್ರಿಜ್ಯಾಂತರ ಖಂಡದ ಎರಡು ತ್ರಿಜ್ಯಗಳು ಮತ್ತು ಕಂಸದ ನಡುವೆ ಏರ್ಪಟ್ಟಿರ್ತಕ್ಕಂಥ ಜಾಗ, ಇದು ಲಘು ತ್ರಿಜ್ಯಾಂತರ ಖಂಡ. ಈ ಕಡೆ ಇರ್ತಕ್ಕಂಥ ಭಾಗ ಅಧಿಕ ತ್ರಿಜ್ಯಾಂತರ ಖಂಡ. ಅಧಿಕ ವೃತ್ತ ಖಂಡ ಅಂದ್ರೆ ಜಾದಿಂದ ಏರ್ಪಟ್ಟಿರ್ತಕ್ಕಂಥ ಜಾ AB ಜಾ ಇದೆ, ಜಾದಿಂದ ಈ ಕಡೆ ಇರ್ತಕ್ಕಂಥ ಭಾಗ ಲಘು ವೃತ್ತ ಖಂಡ ಆದ್ರೆ ಈ ಕಡೆ ಇರ್ತಕ್ಕಂಥ ಭಾಗ ಅಧಿಕ ವೃತ್ತ ಖಂಡ ಭಾಗವನ್ನ ಗುರುತಿಸ್ತಕ್ಕಂಥದ್ದು. ಇನ್ನು ಸೀದ ಅಧಿಕ ವೃತ್ತ ಖಂಡದಲ್ಲಿ ಏರ್ಪಡುವ ಕೋನ ಎಂಥದ್ದಿರುತ್ತೆ ಅಂತ ಕೇಳಿದ್ರೆ ಅಧಿಕ ವೃತ್ತ ಖಂಡದಲ್ಲಿ ಲಘು ಕೋನ ಇರುತ್ತೆ, ಲಘು ವೃತ್ತ ಖಂಡದಲ್ಲಿ ಅಧಿಕ ಕೋನ ಇರುತ್ತೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ 10ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮಗೆಲ್ಲರಿಗೂ ನನ್ನ ಅಭಿನಂದನೆಗಳ ಜೊತೆಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಕೂಡ ಇರುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳು.